ರಾಜ್ಯದಲ್ಲಿ ಬರಗಾಲದ ನಂತರ ಮುಂಗಾರು ಮಳೆ ಆರಂಭಗೊಂಡಿದೆ. ರೈತರು ಬರಗಾಲದಿಂದ ತತ್ತರಿಸಿ ಹೋಗಿದ್ದಾರೆ. ಈ ರೈತರಿಗೆ ರಾಜ್ಯ ಸರ್ಕಾರ ಬಿತ್ತನೆ ಬೀಜ, ರಸಗೊಬ್ಬರವನ್ನು ಉಚಿತವಾಗಿ ವಿತರಿಸಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ವರಿಷ್ಠರಾದಂಥ ಕೆ ಟಿ ಗಂಗಾಧರ ಗೌಡ ಹೇಳಿದ್ದಾರೆ. ಬುಧವಾರ ಅವರು ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರದ ಕಾಂಗ್ರೆಸ್ ಹಿರಿಯ ಮುಖಂಡ ಹಾಗೂ ಮಾಜಿ ಸ್ಪೀಕರ್ ಕಾಗೋಡು ತಿಮ್ಮಪ್ಪ ಅವರ ನಿವಾಸಕ್ಕೆ ಭೇಟಿ ನೀಡಿ ಅವರ ಆರೋಗ್ಯವನ್ನು ವಿಚಾರಿಸಿದರು. ನಂತರದಲ್ಲಿ ಮಾತನಾಡಿದ ಅವರು, ರೈತರಿಗೆ ಬರಗಾಲ ತೀವ್ರವಾಗಿ ಕಾಡಿದೆ. ರೈತರ ಸಾಲ ಮರುಪಾವತಿಗೆ ಜಪ್ತಿ ಹರಾಜು ಮಾಡುತ್ತಿದೆ. ಬರಗಾಲದ ವೇಳೆಯಲ್ಲಿ ರೈತರಿಗೆ ಬಿತ್ತನೆ ಬೀಜ, ಗೊಬ್ಬರ ಉಚಿತವಾಗಿ ಸರಬರಾಜು ಮಾಡಬೇಕು. ಅಲ್ಲದೆ ರಾಜ್ಯ ಸರ್ಕಾರ ತೈಲ ಬೆಲೆ ಏರಿಕೆ ಮಾಡಿರೋದು ರೈತರ ಉತ್ಪಾದನಾ ವೆಚ್ಚದ ಮೇಲೆ ಪರಿಣಾಮ ಬೀರಲಿದೆ. ಕೃಷಿ ಉತ್ಪನ್ನಗಳಿಗೆ ಬಳಸುವ ಯಂತ್ರೋಪಕರಣಗಳಿಗೆ ಸಬ್ಸಿಡಿ ದರದಲ್ಲಿ ತೈಲವನ್ನು ಸರಬರಾಜು ಮಾಡಬೇಕು ಎಂದು ಅವರು ಈ ವೇಳೆ ಆಗ್ರಹಿಸಿದರು.
ಕೂಡಲೇ ರಾಜ್ಯ ಸರ್ಕಾರ ಒತ್ತಾಯ ಮಾಡ್ತೀವಿ, ಈ ಬರಗಾಲದಿಂದ ರೈತನಿಗೆ ಈ ವರ್ಷಕ್ಕೆ ಅವನಿಗೆ ಅಗತ್ಯ ಬಿತ್ತನೆ ಬೀಜ ಮತ್ತು ರಸಗೊಬ್ಬರಗಳನ್ನು, ಬಿತ್ತನೆ ಬೀಜಗಳನ್ನು ಸರಿಯಾದ ವೇಳೆಗೆ ಫ್ರೀ ಸಪ್ಲೈ ಮಾಡಬೇಕು. ಬರಗಾಲ ಇದೆ, ಬರಗಾಲದಲ್ಲಿ ಬೀಜ ತಗೊಳ್ಳೋಕೆ ಅವನ ಹತ್ರ ದುಡ್ಡಿಲ್ಲ. ಆದ್ದರಿಂದ ಸರ್ಕಾರ ಆ ಕೆಲಸವನ್ನು ಮಾಡಬೇಕು ಅಂತ ಒತ್ತಾಯ.
ಇದೇ ವೇಳೆ ಕಾಗೋಡು ತಿಮ್ಮಪ್ಪನವರು ಕೂಡ ಮಾತನಾಡಿದ್ದು, ಬದುಕಿನಲ್ಲಿ ಬದಲಾವಣೆ ಕಾಣೋದು ಅನಿವಾರ್ಯ, ಅದು ಇದ್ದೇ ಇದೆ. ಸಮಾಜ ಬದಲಾಗುತ್ತಿದೆ, ಬೆಳೆಯುತ್ತಿದೆ. ನಾವು ಆ ಬದಲಾವಣೆಯನ್ನು ನೋಡಿಕೊಂಡು ಬದಲಾಗಬೇಕಿದೆ. ನಾನು ಹಳ್ಳಿಯಿಂದ ಹೋರಾಟ ಶುರು ಮಾಡಿದವನು. ಗೇಣಿದಾರರಿಗೆ ಭೂಮಿ ಕೊಡಿಸುವ ಕೆಲಸ ಮಾಡಲಾಯಿತು ಎಂದರು. ಈ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲಾ ಅಧ್ಯಕ್ಷರಾದ ಹಾಲಪ್ಪ ಗೌಡ, ಕಾರ್ಯಾಧ್ಯಕ್ಷರಾದ ಸೇನಾಪತಿ ಗೌಡ, ಗೌರವಾಧ್ಯಕ್ಷ ಈರಣ್ಣ ಪ್ಯಾಟಿ, ಕಾರ್ಯದರ್ಶಿ ಜಗದೀಶ್ ನಾಯಕ್, ಹಸಿರು ಸೇನೆ ಭದ್ರಾವತಿ ತಾಲೂಕಾ ಅಧ್ಯಕ್ಷರಾದ ಬಸವರಾಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Ravi, nine live news, Sagara.